ಗಂಡಸರು ಬೇರೆ ಹೆಂಗಸರನ್ನ ಇಷ್ಟಪಡಲು ಪತ್ನಿಯೇ ಕಾರಣವಾ? ಇಲ್ಲಿದೆ ನೋಡಿ ಅಸಲಿ ಸತ್ಯ. ಮನೆಯಲ್ಲಿ ಹೆಂಡತಿ ಎಷ್ಟೇ ಸುಂದರವಾಗಿದ್ದರೂ ಗಂಡಸರು ಬೇರೆ ಹೆಂಗಸರನ್ನ ಇಷ್ಟಪಡಲು ಮೂರು ಮುಖ್ಯ ಕಾರಣ. ಸ್ನೇಹಿತರೆ, ಪ್ರತಿ ಹೆಂಗಸರು ನೋಡಲೇಬೇಕಾದಂತಹ ಅನಿವಾರ್ಯತೆ ಇದೆ. ಹೆಂಗಸರು ದಾರಿ ತಪ್ಪುವುದು ಎಲ್ಲಿ? ಒಂದು ಸಂಸಾರ ಚೆನ್ನಾಗಿ ನಿಭಾಯಿಸಿಕೊಂಡು ಹೋಗುವ ಹೆಣ್ಣು ಗಂಡನ ಆ ಕೆಟ್ಟ ಚಟದಿಂದ ಸಂಸಾರ ಹಾಳು ಮಾಡಿಕೊಳ್ಳುತ್ತಿರುವುದು ಯಾಕೆ ಅನ್ನುವುದನ್ನು ಈಗ ನಾವು ತಿಳಿಯೋಣ. ಒಂದು, ಮುಖ್ಯವಾಗಿ ಹೆಂಗಸರು ಗಂಡಸರ ಕಣ್ಣಿಗೆ ಸುಂದರವಾಗಿ ಕಾಣದೇ ಇರುವುದರಿಂದ ಪತಿಯಾದವನು ಬೇರೆ ಹೆಂಗಸರ ಸಹವಾಸ ಮಾಡುತ್ತಾನೆ. ಅಂದರೆ ಹೆಂಗಸರ ಸ್ತನಗಳು, ಅವರ ಸೊಂಟ ಮತ್ತು ಲಿಪ್ಸ್ ಇವೆಲ್ಲ ಸ್ವಂತ ಗಂಡಸರಿಗೆ ನೋಡಲು ಅಟ್ರಾಕ್ಟಿವ್ ಆಗಿ ಕಾಣಬೇಕು. ಈ ಅಂಗಾಂಗಗಳು ಗಂಡಸರ ಕಣ್ಣು ಕುಕ್ಕುವಂತೆ ಇದ್ದರೆ ಮಾತ್ರ ಪತ್ನಿಯಾದವಳು ಗಂಡಸರನ್ನು ಬೇಗ ಆಕರ್ಷಿಸಬಹುದು. ಎರಡು, ಮನೆಯಲ್ಲಿ ಹೆಂಡತಿಯಾದವಳು ಗಂಡನ ಜೊತೆ ಪ್ರೀತಿಯಿಂದ ಮಮತೆಯಿಂದ ನಡೆದುಕೊಳ್ಳದಿದ್ದರೆ, ಗಂಡ ಮನೆಗೆ ಬಂದರೆ ಸಾಕು ಕಿರಿಕಿರಿ ಮಾಡಲು ಶುರು ಮಾಡಿದರೆ, ಗಂಡನ ಉಪಚಾರ ಸರಿಯಾಗಿ ಮಾಡದೇ ಇದ್ದರೆ, ಗಂಡನ ಇಷ್ಟದಂತೆ ನಡೆದುಕೊಳ್ಳದೇ ಇದ್ದರೆ ಗಂಡನಾದವನಿಗೆ ತನ್ನ ಸ್ವಂತ ಹೆಂಡತಿಯ ಮೇಲಿನ ಪ್ರೀತಿ ದಿನ ಕಳೆದಂತೆ ಕಡಿಮೆಯಾಗಲು ಶುರುವಾಗುತ್ತದೆ. ಅಷ್ಟೇ ಅಲ್ಲ, ಹೊರಗಡೆ ಬೇರೆ ಹೆಂಗಸರನ್ನು ನೋಡಿ ಜೊಲ್ಲು ಸುರಿಸಲು ಪ್ರಾರಂಭಿಸುತ್ತಾನೆ. ಮೂರು, ಮನೆಗೆ ಪದೇ ಪದೇ ಪಕ್ಕದ ಮನೆಯ ಹೆಂಗಸರು ಬರುತ್ತಿದ್ದರೆ ಹೆಂಡತಿ ಆದವಳು ಅದನ್ನು ಕೂಡಲೇ ತಡೆಯಬೇಕು. ಯಾಕೆಂದರೆ ಎಲ್ಲ ಹೆಂಗಸರು ಒಳ್ಳೆಯವರೇ ಆಗಿರುತ್ತಾರೆ ಅಂತ ಹೇಳಲು ಸಾಧ್ಯವಿಲ್ಲ. ಗಂಡಸರ ಮನಸ್ಸು ಸೂಕ್ಷ್ಮವಾಗಿರುತ್ತದೆ. ಹೆಂಗಸರು ಅವರನ್ನು ನೋಡಿ ಸ್ವಲ್ಪ ನಕ್ಕರೆ ಸಾಕು, ಅವರು ಕಳೆದು ಹೋಗುತ್ತಾರೆ. ಈ ಒಂದು ಸಣ್ಣ ತಪ್ಪು ಒಂದು ದಾಂಪತ್ಯವನ್ನು ಸಲೀಸಾಗಿ ಹಾಳು ಮಾಡಿಬಿಡುತ್ತದೆ. ಒಟ್ಟಾರೆ ಈ ಮೂರು ಕಾರಣಗಳಿಂದಾಗಿ ಗಂಡಸರು ತಮ್ಮ ಹೆಂಡತಿಯರು ಎಷ್ಟೇ ಸುಂದರವಾಗಿದ್ದರೂ ಕೂಡ, ಎಷ್ಟೇ ಚೆಲುವೆಯಾಗಿದ್ದರೂ ಬೇರೆ ಹೆಂಗಸರನ್ನು ನೋಡುವುದನ್ನು ಬಿಡುವುದಿಲ್ಲ. ಆದ್ದರಿಂದ ಹೆಂಡತಿಯಾದವಳು ಈ ಮೂರು ತಪ್ಪುಗಳನ್ನು ಸರಿಪಡಿಸಿಕೊಂಡರೆ ಗಂಡನಾದವನು ತನ್ನ ಸ್ವಂತ ಹೆಂಡತಿಯನ್ನು ಬಿಟ್ಟು ಬೇರೆಲ್ಲೂ ಅಲುಗಾಡುವುದಿಲ್ಲ. ನೆನಪಿಡಿ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡುವುದನ್ನು ಮರೆಯಬೇಡಿ ಹಾಗೂ ತಪ್ಪದೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.